Krishna adige manege ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಸುಲಭವಾಗಿ ಮನೆಯಲ್ಲಿ ಫಿಂಗರ್ ಚಿಪ್ಸು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು 2 ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ಉದ್ದುದ್ದ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಇಲ್ಲಿ 3ರಿಂದ 4 ಸ್ಪೂನು ಕಾರ್ನ್ಫ್ಲೋರು, 1 ಚಿಟಿಕೆ ಪೆಪ್ಪರ್ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಫುಡ್ ಕಲರ್ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಪಾತ್ರೆಯಲ್ಲಿ ನೀರನ್ನ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಬೇಕು ಅದು. ಕುದ್ದಿದ ನಂತರ ಕುದ್ದಿರೋ ನೀರನ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆಲೂಗಡ್ಡೆನ, ಆ ಬೌಲಿಗೆ ಹಾಕ್ತಾಯಿದ್ದೀನಿ ನೋಡಿ. ನೀರು ಹಾಕಿದ್ಮೇಲೆ 15ರಿಂದ 20 ನಿಮಿಷ ಅದು ಮುಚ್ಚಿಟ್ಬಿಡಬೇಕು. ಒಂದು ಸ್ವಲ್ಪ ಕೈಯಾಡಿಸ್ಬಿಟ್ಟು 15ರಿಂದ 20 ನಿಮಿಷ ಮುಚ್ಚಿಟ್ಬಿಡಬೇಕು. ಇವಾಗ ನೋಡಿ, ಓಪನ್ ಮಾಡ್ತಾಯಿದ್ದೀನಿ, ತೆಗಿತಾ ಇದ್ದೀನಿ ಮುಚ್ಚಳನ. 15ರಿಂದ 20 ನಿಮಿಷ ನೆಂದಿದ್ದಾಗಿದೆ ಇದು, ಚೆನ್ನಾಗಿ ನೆಂದಿರುತ್ತೆ. ಇವಾಗ ನೀರನ್ನ ತೆಗೆದ್ಬಿಡೋಣ. ಇವಾಗ ಒಂದು ಕಾಟನ್ ಬಟ್ಟೆ ಹಾಕಿದ್ದೀನಿ. ಕಾಟನ್ ಬಟ್ಟೆಗೆ ಇದು ಬೇಯಿಸಿದ್ನಲ್ಲ ಆ ಪೀಸಸ್ಸು ಹಾಕ್ತೀನಿ. ಚೆನ್ನಾಗಿ ಎಲ್ಲ ಡ್ರೈ ಮಾಡ್ಕೊಂಬಿಡೋಣ ಇದನ್ನು. ಆಲೂಗಡ್ಡೆ ಪೀಸಸ್ನ ಚೆನ್ನಾಗಿ ಎಲ್ಲ ಕಡೆಯೂ ಒರೆಸ್ಕೊಂಡ್ಬಿಟ್ಟು ಡ್ರೈ ಮಾಡ್ಕೊಂಬಿಡೋಣ ಎಲ್ಲ. ನೋಡಿ, ಎಲ್ಲ ಡ್ರೈ ಆಯಿತು. ಒಂದು ಬೌಲಿಗೆ ತೆಕ್ಕೊತೀನಿ. ಎಲ್ಲ ತೆಕ್ಕೊಂಡಿದ್ದಾಯಿತು. ಇವಾಗ ಒಂದು ಫುಡ್ ಕಲರ್ ಹಾಕ್ತಾಯಿದ್ದೀನಿ, ಹಾಗೆ ಪೆಪ್ಪರ್ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕಡೆಯೂ ಕೈ ಆಡಿಸ್ಬಿಟ್ಟು ಮಿಕ್ಸ್ ಮಾಡೋಣ. ಇವಾಗ ನಾನು ಕಾರ್ನ್ ಫ್ಲೋರ್ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಕಾರ್ನ್ ಫ್ಲೋರ್ ಇರಲಿಲ್ಲ ಅಂತಂದರೆ ಅಕ್ಕಿ ಹಿಟ್ಟನ್ನು ಕೂಡ ತೊಗೋಬೋದು. ಅಕ್ಕಿ ಹಿಟ್ಟಿಂದನೂ ಚೆನ್ನಾಗಾಗುತ್ತೆ. ಯಾವುದಿರುತ್ತೋ ಅದನ್ನು ತೊಗೊಳ್ಳಿ. ನಾನು ಕಾರ್ನ್ ಫ್ಲೋರ್ ಹಾಕಿದ್ದೀನಿ. ಚೆನ್ನಾಗಿ ಕೈ ಆಡಿಸ್ಬಿಡೋಣ, ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹಾಕಿದೆ. ಚೆನ್ನಾಗಿ ಒಂದು ಕೋಟಿಂಗ್ ಕೊಡಬೇಕು ಅದಕ್ಕೆ.
ಕಲಸಿದ್ದಾಯಿತು. ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತೀನಿ ನೋಡಿ. ಕರಿಯೋಕ್ಕೆ ಎಣ್ಣೆ ಹಾಕಿದೆ, ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾಯಬೇಕದು, ಚೆನ್ನಾಗಿ ಕಾದ್ರೇ ಚೆನ್ನಾಗಾಗೋದು. ಕಾದಿದ್ದಾಯಿತು, ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಪೀಸಸ್ಗಳೆಲ್ಲ ಹಾಕ್ತಾಯಿದ್ದೀನಿ. ಬೇಸಿಗೆಗೆ ಎಲ್ಲ ಮಕ್ಕಳಿಗೂ ರಜೆ ಇರುತ್ತಲ್ಲ, ಒಂದು ಸಾರಿ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಖುಷಿಯಾಗೂ ತಿಂತಾರೆ. ಮಾಡಿಕೊಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕದು. ಹಾಕಿದ ತಕ್ಷಣವೇ ಕೈಯಾಡಿಸ್ಬೇಡಿ, ಸ್ವಲ್ಪ ಹೊತ್ತು ಬಿಟ್ಟು ಕೈಯಾಡ್ಸೋಣ. ಇದಿದ್ದರೆ ಇದು ತೊಗೊಳ್ಳಿ, ಇಲ್ಲ ಅಂದರೆ ಜಾಲಿ ಸೌಟು ಅಂತ ಅಂತಾರೆ, ಆ ಸ್ಪೂನ್ ಆದರೂ ತೊಗೊಳ್ಳಿ, ನಿಮ್ಗೆ ಯಾವುದಿರುತ್ತೋ ಅದು ತೊಗೊಳ್ಳಿ. ಚೆನ್ನಾಗಿ ಎಲ್ಲ ಕಡೆ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಫ್ರೈ ಆಗಬೇಕಿದು, ಅಂದರೆ ಖಡಕ್ಕಾಗಿರುತ್ತೆ, ಕ್ರಿಸ್ಪಿ ಆಗುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ದೊಡ್ಡವ್ರಿಗೂ ಏನು ಬೇಡ ಆಗಿರುತ್ತಾ? ಇವಾಗ ಫ್ರೈ ಮಾಡ್ತಾ ಇರಬೇಕು ಅವಾಗವಾಗ, ಅಂದರೆ ಚೆನ್ನಾಗಿ ಬೇಯುತ್ತೆ. ಇಲ್ಲಾಂದರೆ ಒಂದು ಕಡೆ ಹಸಿ ಉಳಿಯುತ್ತೆ, ಒಂದು ಕಡೆ ಬೇಯುತ್ತೆ, ಆ ಥರ ಆಗುತ್ತೆ.
Fire went out, lights went down. When you feel lost in your shadow, don't feel alone, don't scream so loud.
ಇಲ್ಲಿ ನೋಡಿ, ಫ್ರೈ ಆಯಿತು, ತೆಗಿತಾ ಇದ್ದೀನಿ. ಈಗ ಕರ್ದಿದ್ದಾಗಿದೆ, ತೆಕ್ಕೋತೀನಿ. ಒಂದು ತಟ್ಟೆಗೆ ನಾನು ಟಿಶ್ಯೂ ಪೇಪರ್ ಹಾಕಿಟ್ಕೊಂಡಿದ್ದೀನಿ, ಅದೇ ತಟ್ಟೆಗೆ ತೆಕ್ಕೊತೀನಿ.
ನೋಡಿ, ಎಲ್ಲ ನೀಟಾಗಿ ತೆಕ್ಕೊಂಬಿಟ್ಟೆ. ನೋಡಿ, ಮಕ್ಕಳು ಇಷ್ಟಪಡುವಂಥ ಫಿಂಗರ್ ಚಿಪ್ಸು ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ.